ಅವರ ಮನೆಗೆ ಒಂದು ಗಣೇಶನ ಮೂರ್ತಿ, ಅಂದರೆ ಮನೆಯ ಎಂಟ್ರೆನ್ಸ್ನಲ್ಲೇ ಒಂದು ಗಣೇಶನ ಮೂರ್ತಿ ಬೇಕು ಅಂತೇಳಿ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಸಲುವಾಗಿ ನಾನು ಮುಂಬೈಗೆ ಹೋಗಿ ಸುಮಾರು ಒಂದು 6 ಅಡಿ ಎತ್ತರದ ಪೀಠ ಸಮೇತ ಭಾಳ ವಿಶೇಷವಾಗಿ ಕೆತ್ತನೆ ಮುಖಾಂತರ ಕೆತ್ತನೆ ಮಾಡಾಗಿದೆ. ಈಗ ಏನಂತೀವಿ, ನಮ್ಮ ಹೊಯ್ಸಳ ಮತ್ತು ಮೈಸೂರು ಶೈಲಿಯ ಮಿಶ್ರಣದೊಂದಿಗೆ ಈ ಒಂದು ಕಲಾಕೃತಿ ಮೂಡಿ ಬಂದಿದೆ. ಸರಿಸುಮಾರು ಒಂದು 6 ತಿಂಗಳಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದ್ವಿ. ಏನನ್ಬೋದು, ನಮ್ಮ ಹಿಂದಿನ ಕಾಲದ ಶಿಲ್ಪಗಳ ವೈಭವ ಮತ್ತು ಅಷ್ಟು ಅಥೆಂಟಿಕ್ ಆಗಿ ಕೆತ್ತನೆಯನ್ನು ಮಾಡಿ ಒಂದು ನಿರೂಪಣೆ ಮಾಡ್ತಾ ಇದ್ದೀವಿ. ಬಹುಶಃ ಅವ್ರಿಗೂ ಇಷ್ಟ ಆಗ್ಬೋದು. ನಮ್ಮ ಕಲಿತಿರೋ ಕಲೆ ವಿದ್ಯೆಯನ್ನೆಲ್ಲ ಸೇರಿ ಇಲ್ಲಿ ಮಾಡಿದ್ದೀವಿ ಈಗ.
ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ನಮ್ಮ ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ಕಲೆಗಾರರು ನಾವು ನೀವು.